ದಾಂಡೇಲಿಯ ಕೆ.ಸಿ ವೃತ್ತದ ಹತ್ತಿರ ಅನಾಹುತ ತಂದೊಡ್ಡಲಿರುವ ಬೃಹತ್ ಗಾತ್ರದ ಮರ, ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಅಪಾಯ ತಪ್ಪಿದ್ದಲ್ಲ. ದಾಂಡೇಲಿ ನಗರದಲ್ಲಿ ಕಳೆದ 2-3 ದಿನಗಳಿಂದ ನಿರಂತರವಾಗಿ ಬೀಸುತ್ತಿರುವ ರಭಸವಾದ ಗಾಳಿಯಿಂದಾಗಿ ಸಾಕಷ್ಟು ಮರಗಳು ಧರೆಗುರುಳಿ ಸಂಚಾರ ಅಸ್ತವ್ಯಸ್ತಗೊಂಡ ಘಟನೆ ನಡೆದಿದೆ. ನಿನ್ನೆ ಮಂಗಳವಾರ ದಾಂಡೇಲಿ ಹಳಿಯಾಳ ರಸ್ತೆಯಲ್ಲಿ ಬರುವ ಆಲೂರು ಹತ್ತಿರ ಮರ ಬೀಳುವ ಸಾಧ್ಯತೆ ಇದೆ ಎಂದು ಸುದ್ದಿಯನ್ನು ಪ್ರಸಾರ ಮಾಡಲಾಗಿತ್ತು. ಆದರೆ ಇಂದು ಬುಧವಾರ ಬೆಳಿಗ್ಗೆ ಅದೇ ಮರ ರಸ್ತೆಗುರುಳಿದೆ. ದಾಂಡೇಲಿ ನಗರದ ಕೆಸಿ ವೃತ್ತದ ಸೋನಿ ಪಾನ್ ಶಾಪ್ ಮತ್ತು ನಾಯಕ್ ಕೋಲ್ಡ್ ಡ್ರಿಂಕ್ಸ್ ಹತ್ತಿರವಿರುವ ಬೃಹತ್ ಗಾತ್ರದ ಮರವೊಂದು ಯಾವುದೇ ಸಂದರ್ಭದಲ್ಲಿ ಬೀಳುವ ಸಾಧ್ಯತೆ ಇದೆ. ಈ ಮರ ಆತಂಕಕಾರಿ ಮರವಾಗಿದ್ದು, ಈ ಮರವನ್ನು ತೆರವುಗೊಳಿಸುವ ಬಗ್ಗೆ ಸಾಕಷ್ಟು ಬಾರಿ ಗಮನ ಸೆಳೆಯಲಾಗಿತ್ತು. ಆದರೆ ಇದೀಗ ಕಳೆದ 3 ದಿನಗಳಿಂದ ಬೀಸುತ್ತಿರುವ ರಭಸವಾದ ಗಾಳಿಗೆ ಈ ಮರ ಯಾವುದೇ ಕ್ಷಣದಲ್ಲಿ ಬೀಳಬಹುದಾಗಿದೆ. ಸಾರ್ವಜನಿಕರ ಪ್ರಾಣಕ್ಕೆ ಸಂಚಕಾರವನ್ನು ತಂದೊಡ್ಡಲಿರುವ ಈ ಮರವನ್ನು ಕೂಡಲೇ ತೆರವುಗೊಳಿಸುವ ನಿಟ್ಟಿನಲ್ಲಿ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ.